ಲಕ್ಷ್ಮಿ ಗಜ್ಮಾತ್ ನೋಡು, ಗಜ್ಮಾತ್ ಗೊತ್ತಿಲ್ಲ? ಗಜ್ಮಾನೇ ನೋಡಿಲ್ಲ ತಲಪ್ಪ ಬಾಯಿ ಹಿಡಿಬೇಕಪ್ಪ ಹೋಗಿ. ಗಜ್ಮಾ ಅಂದ್ರೆ ಅರ್ಥ ಗೊತ್ತದನ? ನಾನು ನೀನು ಇಬ್ರೇ ರೂಮ್ನಾಗಿದ್ದಾಗ ಹೇಳ್ತೀನಿ. ಗಜ್ ಗಜ್ ಗಜ್ಮಾ ನಾಗೆ ನಾಗ್ಯಾ ನಿಮ್ಮವನು ಗೂಗ್ಯಾ. Thank you ಎಲ್ರಿಗೂ. ಬಹಳಷ್ಟು ಪಾಪ ಆ ಪುಟ್ಟ ಬಾಲಕಿ ಒಂದು ಹಾಡ ಹಾಡಿದ್ಲು, ಬಹಳ ಜನ ನೋಡ್ಲಕತ್ತೀರಿ. ಎಲ್ರು ಸ್ವಲ್ಪ ಜೋರಾಗಿ ಚಪ್ಪಾಳೆ ತಟ್ರಿ ನೋಡೋಣ, ಎಷ್ಟು ಜನ ಎಚ್ಚರದಿರ್ ಗೊತ್ತಾಕದು. ಏನಿದ್ದರೇನು ಹೆಣ್ಣಿಗೆ, ಏನಿದ್ದರೇನು ಹೆಣ್ಣಿಗೆ ಒಳ್ಳೆಯ ಗುಣವಿಲ್ಲದಿದ್ದರೆ, ಏನಿದ್ದರೇನು ಹೆಣ್ಣಿಗೆ ಒಳ್ಳೆಯ ಗುಣವಿಲ್ಲದಿದ್ದರೆ, ಏನಿದ್ದರೇನು ಕಲಾವಿದನಿಗೆ, ಏನಿದ್ದರೇನು ಕಲಾವಿದನಿಗೆ ತಮ್ಮ ಚಪ್ಪಾಳೆ ಇಲ್ಲದಿದ್ದರೆ. ನಾ ತೆಲುಗುದಾಗ ಹೇಳಿಲ್ಲ, ಕನ್ನಡದಾಗ ಹೇಳಿ ನಿಮಗೆ. ಚಪ್ಪಾಳೆ ಇಲ್ಲದಿದ್ದರೆ ಅಂದ್ರೆ ಕೆಲವೊಬ್ರು ಮುಗುನ್ಯಾಗ ಬಟ್ಟ ಹಾಕೊಂಡು ನಿಂತಿರ್ತಾರ, ಅವ್ರು ಬಿಜಿ ಇರ್ತಾರ. ಖಾಲಿ ಇದ್ದವ್ರೆ ಹೊಡ್ರಿಪ್ಪ ಅನ್ನೋದು. ಮತ್ತೆ ಯಾಕಂದ್ರೆ ನಮಗೆ ಹೇಳಿ ಹೇಳಿ ಹೊಡ್ಸ್ಕೊಂಡು ರೂಢಿ ಐತಿ. ಇವತ್ತು ನಾ ಕಲಾವಿದನಾಗಿ ಬಂದಿನಿ, ಒಬ್ಬ ಪತ್ರಕರ್ತನಾಗಿ ಬಂದಿಲ್ಲ, ನಿಮ್ಮ ನಕ್ಕು ನಗ್ಸಕ್ ಬಂದಿನಿ. ಆದಷ್ಟು ಬೇಗ ಗುಡಿಯಲ್ಲಿ ಸಾವಿರ ಅದು ಆಯ್ತು. ಏ ಹಕ್ಕಿ ಹಾರಿದ್ರನ ಚಂದ, ಚುಕ್ಕಿ ಮಿನುಗಿದ್ರನ ಚಂದ. ಹಕ್ಕಿ ಹಾರಿದ್ರನ ಚಂದ, ಚುಕ್ಕಿ ಮಿನುಗಿದ್ರನ ಚಂದ. ಹುಡುಗಿ ಹತ್ರ ಚಂದ, ನಕ್ರನ ಚಂದ. ಆ ಹುಡುಗಿ ನೆನಪಿನಾಗ ಬಾರ್ನ್ಯಾಗ ಹೋಗ ನೈಂಟಿ ಹೊಡೆದು ಉಪ್ಪಿನಕಾಯಿ ನೆಕ್ಕಿದ್ರ ಇನ್ನೂ ಚಂದ, ಇನ್ನೂ ಚಂದ, ಇನ್ನೂ ಚಂದ. ಚಪ್ಪಾಳೆ. ಮಾತಿಗೆ ಮರಳಾಗಬಾರ್ದು, ಮನಸ್ಸಿಗೆ ಸುಳ್ಳು ಹೇಳಬಾರ್ದು. ಮಾತಿಗೆ ಮರಳಾಗಬಾರ್ದು, ಮನಸ್ಸಿಗೆ ಸುಳ್ಳು ಹೇಳಬಾರ್ದು. ಅಳ್ಳು ಹುರಿದಂಗ ಮಾತಾಡೋ ಹುಡುಗಿರ್ನ ಒಟ್ಟ ನಂಬಕ ಹೋಗಬಾರ್ದು, ನಂಬಿಕೆ ಕೆಟ್ರೆ. ಮತ್ತ ನೋಡ್ರಿ, ಮನುಷ್ಯ ಯಾವತ್ತು ನಕ್ಕೋತಿರ್ಬೇಕು. ಎಷ್ಟು ಮನುಷ್ಯ ನಗ್ತಾನಲ್ಲ ಅಷ್ಟು ಆರೋಗ್ಯವಾಗಿರ್ತಾನ. ಯಾವತ್ತು ನಕ್ಕೋತಿರ್ಬೇಕು. ಕೆಲವೊಬ್ರು ನೋಡ್ರಿ ಎಲ್ಲಿ ಹೋದ್ರು ಬರೀ ಸೀರಿಯಸ್ಸೇ ಇರ್ತಾರ. ಅವ್ರಿಗೆ ಎಷ್ಟು ನಗು ನಗ್ಸಿದ್ರು ನಗ್ತಿರಂಗಿಲ್ಲ. ನೋಡ್ರಿ, ಒಂದು ಚಡ್ಚನದಿಂದ ಬಿಜಾಪುರಕ್ಕೆ ಒಂದು ಬಸ್ ಹೊಂಟಿತ್ತು. ಚಡ್ಚನದಿಂದ ಬಿಜಾಪುರಕ್ಕೆ ಒಂದು ಬಸ್ ಹೊಂಟಿತ್ತು. ಬಸ್ನ್ಯಾಗ ಒಂದು ಮೂರು ಮಂದಿ ಹೆಣ್ಮಕ್ಳು, ಮೂರು ಮಂದಿ ನೋಡ್ರಿ. ನೀವು ಬಸ್ ಅಂತೂ ಪ ಈಗಂತೂ ಆಧಾರ್ ಕಾರ್ಡ್ ಆಗ್ಯದ, ಫುಲ್ ಬಸ್ ಅಂತೂ ರಶ್ ಇರ್ತಾವು. ಬಸ್ನ್ಯಾಗ ಹುಡುಗ್ಯಾರ ಇದ್ರಂದ್ರೆ ಹುಡುಗರು ಕಾಲೇಜ್ ಹುಡುಗರು ಶೋಕಿ ಮಾಡೋದಂದ್ರು ಗ್ಯಾರಂಟಿ. ಹುಡುಗ್ಯಾರ ಕೂತಿರ್ತಾರ, ಸುಮ್ಮ ಹಿಂಗೆ ಹಿಡ್ಕೊಂಡು ಹಿಂಗೆ ಅಳಗ್ಯಾರ್ದಂಗೆ ಮಾಡ್ತಾನೆ. ಆ ಹುಡುಗ್ಯಾರ ಇರ್ತಾರೆ, ಎರಡು ದಿಮಾಕ್ ಮಾಡ್ತಾನ ನನ್ನ ಹಾಟ್ಯ ಅಂತೇಳಿ. ಹಿಂಗ ಮೂರು ಮಂದಿ ಫುಲ್ ರಶ್ ಇತ್ತು. ಮೂರು ಮಂದಿ ಹೆಣ್ಮಕ್ಳು ಪಾಪ ಕುಂಡ್ರಾಗ ಜಾಗ ಇದ್ದಿದ್ಲ, ಮ್ಯಾಲ ಒಂದು ಸ್ಟ್ಯಾಂಡ್ ಇರ್ತಾರೆ, ಹಿಡ್ಕೊಂಡು ನಿಂತಿದ್ರು. ಆ ಬಸ್ನ್ಯಾಗ ಒಬ್ಬಾಕಿ ಆಂಧ್ರದಾಗ ಕೂತಿದ್ಲು. ಆಂಧ್ರದಾಗ ಆಕಿ ಕನ್ನಡ ಬರ್ತಿದ್ದಿಲ್ಲ, ಕನ್ನಡ ಬರ್ತಿದ್ದಿಲ್ಲ. ಆಕೆ ಏನ್ ಮಾಡಿದ್ಲು, ಆಕಿನ ಬಾಜು ಒಂದು ಸೀಟ್ ಖಾಲಿ ಇತ್ತು, ಬರೀ ಒಂದೇ ಸೀಟ್. ಪಾಪ ಏನ್ ಮಾಡಿದ್ಲು ಆಂಧ್ರದಾಕಿ ಕಳ್ಳ, ಪಾಪ ಹೆಣ್ಮಕ್ಳು ನಿಂತಾರ ಏನ್ ಮಾಡೋದು ಅಂತೇಳಿ ಆಕಿ ಏನಂದ್ಲು, ಒಂದು ಸೀಟ್ ಖಾಲಿ ಇತ್ತು, ಮೂರು ಮಂದಿ ನೋಡಿದ್ಲು, ಹಿಂಗ್ ಹಿಂಗ್ ನೋಡಿದ್ಲು. ಒಬ್ಬಾಕಿ ಏನಂದ್ಲು, ರಂಡಿ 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 ಅಂದ್ಲು.
ಇವರು ಮೂರು ಮಂದಿ ಹೆಣ್ಮಕ್ಳಿದ್ರು ಗಾಬರಿ ಆದ್ರ ಯಾರಿಗೆ ಅಯ್ಯವ್ವ ಆಯ್ಕೆ ಅನ್ಲಕ್ಕೆ ಹಿಂದೆ ಅಯ್ಯ ನನಗಲ್ವ ನನಗಲ್ಲ, ಹಿಂದಿನಕ್ಕೆ ಅಯ್ಯೋ ನನಗ ರಂಡಿ ಐತಲ್ಲ ಆ ರಂಡಿ ಬೋಸಡಿ ಐತಕಿ. ಅಲ್ಲ ಪಾಪಕ್ಕೆ ಕನ್ನಡ ಬರಂಗಿಲ್ಲ, ರಂಡಿ ಅಂದ್ರ ಬಾ ಅಂದಂಗ, ಬರ್ರಿ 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 ಅಂದ. ಈಕೇನ್ ಮಾಡಿದ್ಲು ಮತ್ತೆ ಅಯ್ಯೋ ಸುಮ್ಕೊಂಡ್ರು ಅಯ್ಯೋ ಆ ಬುಬುಣಿ ಕಡೆ ಏನ್ ನೋಡ್ತೈತು ಸರ್ಗ ಹಚ್ಕೊಂಡು ಮಾತ್ ನಿಂತ್ರು. ನಿಂದ್ರ ಮಾತಿಕಿ ಹೆಣ್ಮಗಳು ಏನ್ ಮಾಡಿದ್ಲು ಕೇಳಿಸಿಲ್ಲ ಅಂತೇಳಿ ಮತ್ತೇನಂದ್ಲು, ರಂಡಿ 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 ಅಂದ್ಲು. ಮತ್ತ ಒಬ್ಬೆ ಹೆಣ್ಮಕ್ಳು ಸಿಟ್ಟಿಗೇರಿಲ್ದು, ಅಯ್ಯೋ ಬೋಸಡಿ ಬಿಡು ಅಕ್ಕ ಈಕಿ ನೋಡೇ ಬಿಡ್ತೀನಿ ಸುಮ್ಮನೆ ನಿಂತೀನಿ ರಂಡಿ ರಂಡಿ ಅಂತಳ ನನ್ ಗಂಡ ಅಂದಿಲ್ಲ ಅಯ್ಯವ್ವ ರಂಡಿ ಅಂತ ಈಕಿ. ಇನ್ನೊಬ್ಬ ಅಯ್ಯ ಸುಮ್ಮಕೊಂಡ್ರ ಅಯ್ಯವ್ವ ಏನೋ ಮಾಡಕ್ ಹೋಗ್ಬಾರ್ದು ಸುಮ್ಕೊಂಡ್ರು ಅಂದ್. ಈಕೇನ್ ಮಾಡಿದ್ಲು ಮತ್ತೇನ್ ಮಾಡಿದ್ಲು, ಮತ್ ಮತ್ ಬಸ್ ಹೊಂಟಿತ್ತು ಹಂಗೆ ಎಲ್ಲಿ ಹೊರ್ತಿಗೆ ಹೋಯ್ತು, ಹೊರ್ತಿಗೆ ಹೋನ ಮತ್ತೇನ್ಲು ಕೂಚರಂಡಿ ಕೂಚರಂಡಿ ಅಂದ್. ಅಯ್ಯೋ ಹುಚ್ಚರಂಡಿ ಎಲ್ಲ ಕತ್ತಾಳ ಏನಿಕಿ ಅನ್ಲಕಿ. ಅಯ್ಯೋ ಸುಮ್ಕೊಂಡ್ರು ಅಯ್ಯವ್ವ ನಮ್ಮೂರಲ್ಲ ಏನಲ್ಲ ಯಾರು ಹಾದ್ಯಾಗ ಇಳಿಸಿ ಹೊಡಸ್ ಗಿಳಿಸ್ಯಾರ ಸುಮ್ ರಂಡಿ ರಂಡಿ ಸುಮ್ಕೊಂಡ್ರು ಅಂದ್ರು. ಈಕೆ ಏನ್ ಮಾಡಿದ್ಲು ಮತ್ತೇನ್ ಮಾಡಿದ್ಲು, ಪಾಪ ಅವ್ರು ಅಲ್ಲೇ ಹಿಡ್ಕೊಂಡು ನಿಂತಿದ್ರು. ಈಕೆ ಸುಮ್ಕೊಂಡಿರ್ಬೇಕಲ್ಲ ಆಂಧ್ರದಕ್ಕೆ ಬರ್ಲಿಕ್ಕಂದ್ರ ಸುಮ್ಕೊಂಡಿರ್ಬೇಕಲ್ಲ ಬುಬ್ಣಿ. ಈಕೆ ಏನಂದ್ಲು, ಏವು ರಂಡಿ ಏವು ರಂಡಿ ಅಂದಪ್ಪ. ಬಿ ಪಿ ಏರ್ಬಿಡ್ತ ಹೆಣ್ಮಕ್ಳು. ಅಯ್ಯೋ ಸುಮ್ಕೊಂಡ್ರು ಅಯ್ಯಕ್ಕ ಅನ್ಲಕ್ಕಿ. ಇನ್ನೊಬ್ಬ ಸುಮ್ಕೊಂಡ್ರೆ ಸುಮ್ಕೊಂಡ್ರು ನಾನು ನೋಡೇ ನೋಡಕತ್ತೀನಿ ನೋಡೇ ನೋಡತ್ತೀನಿ ರಂಡಿ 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 ಎಲ್ಲಕತ್ತಾಳ, ನಾ ಹೇಳ್ತೀನಿ ಸುಮ್ಕೊಂಡ್ರು. ಆಕೆ ಏನಂದ್ಲು, ನೋಡವ ನೀ ರಂಡಿ ರಂಡಿ ಅಂತ ಬೈಯಕ್ ಹೋಗ್ಬೇಡ, ಈಕಿ ಅದಾಳಲ್ಲ ಇಲ್ಲಿ ನಿಂತಾಳಲ್ಲ ಈಕಿ ಹೊರ್ತಿ ರಂಡಿ, ಇಲ್ಲಿ ನಿಂತಾಳಲ್ಲ ಈಕಿ ಬಳ್ಳುಳ್ಳಿ ರಂಡಿ, ನಾ ಏನ್ ಈಕಿ ಇವ್ರಿಬ್ಬರನ್ನ ಪರಿಚಯ ಮಾಡ್ಕೊಡಕತ್ತಿಲ್ಲ, ನಾ ಹುಚ್ಚ ರಂಡಿ. ಮುಗೀತು ಚಾಪ್ಟ್ರೇ ಕ್ಲೋಸ್. ಯಾಕಂದ್ರ ಹಿಂಗ್ರಿ ಹಾಸ್ಯಗಳು ನೋಡ್ರಿ. ಈ ಹಳ್ಳ್ಯಾನ್ ಡಾಕ್ಟರ್ಗಳು ಹಳ್ಳ್ಯಾನ್ ಡಾಕ್ಟರ್ಗಳು ಒಂಥರ ಮಜಾನೇ ಇರ್ತಾರೆ. ನಾ ಡಾಕ್ಟರ್ಗಳು ಯಾರಿದ್ರೆ ಬೇಜಾರು ಮಾಡ್ಕೋಬೇಡ್ರಿ. ಮತ್ತೆ ಬಿ ಎಂ ಎಸ್ ಡಾಕ್ಟರ್ಗಳು ಇರ್ಲಿ ಯಾರೇ ಇರ್ಲಿ ಒಂದ್ ಒಂದ್ ನಮೂನಿ ಬೇಜಾರ್. ಅವ್ರು ಹ್ಯಾಂಗ ಮಾಡ್ತಿರ್ತಾರ, ಫಸ್ಟಿಗೆ ಒಂದು ಮುದುಕಿ ಬತ್ ಒಂದು ಮುದುಕಿ ಮೊಮ್ಮಗನ ತೊಗೊಂಡ್ ಬತ್ತು. ಡಾಕ್ಟರ್ ಫಸ್ಟ್ನೇ ಕೇಳೋ ಕ್ವಶನ್ ಏನು, ಡಾಕ್ಟರ್ ನಮ್ಮ ನಮ್ಮ ಹುಡುಗಗ್ ಸಂಡ ಸತ್ತೈತ್ರಿ. ಡಾಕ್ಟರ್ ಕೇಳ್ದೆ ಯಾವಾಗ ಆಯ್ತವ, ಎಟ್ಟುತ್ತಿಗೆ ಆಗ್ಯದ? ಆ ಮುಂಜಾನೆ ಆಗೈತ್ರಿ. ಎಷ್ಟು ಸರಿ ಆಗೈತಿ? ಒಂದು ಹತ್ತು ಸರಿ ಆಗೈತ್ರಿ. ಮುದುಕಿ ಆದ್ರೆ ಡಾಕ್ಟರ್ ಕೇಳ್ದ, ಅಳಸಕ್ಕದ ಗಟ್ಟಿ ಅಕ್ಕದ? ಇಲ್ರಿ ಅಳಸಕ್ಕದ. ಹಳದಿ ಹೊಂಟದ ಕೆಂಪು ಹೊಂಟದ? ಈಕಿ ಮುದುಕಿ ಅಂದ್ರೆ ಇಲ್ರಿ ಸ್ವಲ್ಪ ಹಳದಿ ಹೊಂಟದ. ತಿಳಿ ತಿಳಿ ಐತೆ ಗಟ್ಟಿ ಗಟ್ಟಿ ಐತೆ? ಈಕಿ ಏನಂದ್ಲು, ಇಲ್ರಿ ನಾ ಅದು ನೆಕ್ಕಿ ನೋಡಿಲ್ರಿ ಡಾಕ್ಟ್ರ ಅಂದ. ಡಾಕ್ಟರ್ ಈಕಿ ಏನಂದು, ನೀ ತಲೆಗೆ ಹಚ್ಕೊಳಕ್ ಹೋಗ್ಬೇಡವ ಅಂದ ಡಾಕ್ಟ್ರ. ಅಯ್ಯ ಏನ್ರಿ ಡಾಕ್ಟ್ರ ತಲೆಗೆ ಹಚ್ಕೊಳಕತ್ತಾನ ಕೊಬ್ಬರಿ ಎಣ್ಣೆ ಏನ್ರಿ ಅನ್ಲಕ್ಕಿ. ಹಂಗಲ್ವಾ, ತಲೆಗೆ ಹಚ್ಕೋಬೇಡ ಅಂದ್ರ ಅದು ಮನಸ್ಸಿಗೆ ಹಚ್ಕೋಬೇಡ, ಸಂಡಸ ಅಳಸಾದ್ರೂ ಕೂಡ ಒಂದು ಗುಳಿಗೆ ಕೊಡ್ತೀನಿ ಅಂತ. ಅಂದ್ರೆ ಹಳ್ಳ್ಯಾಗ ಹಿಂಗ ಒಬ್ಬ ಒಬ್ಬ ಡಾಕ್ಟರ್ಗಳು ನೋಡ್ಬೇಕು, ಭಾರಿ ಚಂದ ಬರೀತಿರ್ತಾರ. ಅವ್ರು ಗುಳಿಗೆ ಬರ್ದಿದ್ದು ಮೆಡಿಕಲ್ದವಂಗ ಡಾಕ್ಟರ್ಗ ಅಟ್ಟೆ ಏನೋ ಸಂಬಂಧ ಇರ್ತದ, ಅವ್ರಿಗೆ ಅಷ್ಟೇ ಗೊತ್ತಿರ್ತದ, ಅದು ಬೇರೆದವ್ರಿಗೆ ಗೊತ್ತಿರಂಗಿಲ್ಲ. ಒಬ್ಬ ಡಾಕ್ಟರ್ ಗುಳಿಗೆ ಬರ್ದು ಕೊಟ್ಟ, ಇವಾಗ ಗುಳಿಗೆ ಅವ ಮೆಡಿಕಲ್ ಅಂಗಡಿ ಅವ ಏನ್ ಮಾಡ್ತಾನ, ಪಟ ಪಟ ಓದಿ ಬಿಡ್ತಾನ, ಹಾಡ ಹಾಡ್ದಂಗ ಅದು ಏನು ಬರ್ದಿರ್ತಾರೋ ಏನು ಏನು ಗೊತ್ತಿರಂಗಿಲ್ಲ. ಇವ ಏನ್ ಮಾಡ್ದ, ಒಬ್ಬ ಹೋಗಿ ಡಾಕ್ಟರ್ ಗುಳಿಗೆ ಗುಳಿಗೆ ಅಂಗಡಿಯಾಗ ಗುಳಿಗೆ ಕೊಟ್ಟು ಚೀಟಿ ಕೊಟ್ಟ, ಅವ ನಾಲ್ಕು ಗುಳಿಗೆ ಕೊಟ್ಟ. ಇವ ಚಂತನ ತಿರ್ಗ್ಯಾಡಿ ಮಧ್ಯಾಹ್ನಕ್ಕೆ ಹೋದ ಡಾಕ್ಟರ್ ಹತ್ರ.
ಡಾಕ್ಟರ್ ಏನು ನಾಲ್ಕು ಗುಳ್ಗಿ ಬರ್ದಿದ್ರಲ್ರಿ ಆ ಮೆಡಿಕಲ್ದಾಗ ಕೊಟ್ಟ, ಹಿಂದೇನು ಬರ್ದಿರಲ್ರಿ ಅದು ಏನೋ ಗೊತ್ತಾಗಿಲ್ರಿ ಅಂದ. ಯಾವ ಅಂದ ಡಾಕ್ಟರ್ನ, ಹುಸುಳಿ ಮಗನ ಅದು ಏನಾಗಿಲ್ಲ, ಪೆನ್ ಮೂಡಿಲತ್ತ ಹಿಂದಕ್ಕೆ ಬರೀ ಗೀಚಿರಿ ಅಂದವ. ಗೀಚಿರಿ ಆ ಮೆಡಿಕಲ್ದಾಗ ಏನಂದ, ಮೂರ್ ದಿವ್ಸ ಬಿಡ್ಬಾ ಗುಳ್ಗಿ ಕೊಡ್ತೀನಿ ಅನ್ನಲ್ರಿ ಹುಸುಳಿ ಮಗ ಅಂದವ. ಅಂದ್ರೆ ಡಾಕ್ಟರ್ ಬರ್ದಿದ್ದೇನಿರ್ತದ ಅವ್ರಿಗೆ ಗೊತ್ತಿರ್ತದ. ಹಿಂಗ ಹಾಸ್ಯ ಹಿಂಗಿರ್ತಾವ. ಯಾಕಂದ್ರ ನಗ್ಬೇಕು ಯಾವತ್ತು, ಮನುಷ್ಯ ಎಷ್ಟು ನಗ್ತಾನಲ್ಲ ಅಷ್ಟು ಆರೋಗ್ಯವಾಗಿರ್ತಾನ. ಈಗ ಬಹಳಷ್ಟು ಇನ್ನು ಜಾನಪದ ಹಾಡುಗಳದಾವ, ಬಹಳಷ್ಟು ಅದಾವ. ಯಾಕಂದ್ರ ಊಟದಲ್ಲಿ ಉಪ್ಪಿನಕಾಯಿ ಇದ್ದಂಗೆ ನಾನು ಮಾತು ಬರ್ತೀನಿ. ಈಗ ರಾಜು ತಾಳಿಕೋಟಿಯವರ ಒಂದು ಡೈಲಾಗ್ನ ತಮ್ಮಂತಿರ್ತೀನಿ. ನಾನು ಬಹಳಷ್ಟು, ನಾನು ಮೊದಲು ಮಿಮಿಕ್ರಿ ಕಲಾವಿದ, ಆಮೇಲೆ ಬಹಳಷ್ಟು ಜೋಕ್ಸ್ಗಳನ್ನ ಹೇಳ್ಕೊಂಡು ಜೂನಿಯರ್ ಸಾಧು ಕೋಕಿಲ, ಜೂನಿಯರ್ ಗಣೇಶ್ ಆಗಿ ಬಹಳಷ್ಟು ಅಭಿನಯಗಳನ್ನ ಮಾಡ್ಕೊತ ಬಂದೀನಿ. ಈಗ ರಾಜು ತಾಳಿಕೋಟಿಯವರ ಒಂದು ಡೈಲಾಗ್ ತರ್ತೀನಿ, ಎಲ್ರಿಗೂ ಇಷ್ಟ ಆದ್ರೆ ಸ್ವಲ್ಪ ಜೋರಾಗಿ ಚಪ್ಪಾಳೆ. ರಾಜು ತಾಳಿಕೋಟಿ.
ಬೀಗರು ಬೀಜರು ಬಂದಾರ, ಬೀಜ ಬಡಿ ಒಬ್ರು ಬಾಯಾಗ ಬೀಗರು ಬಂದು ಬಸ್ ಹಿಡಿದ್ರು ತಗೋತೆ ಅಂತ ಅಡ್ಗೆ ಬೀಗರು ಕೇಳು ಪದ್ಧತಿ ಕೇಳತ್ತಿಲ್ಲ. ಬೀಗ ತಗೋರ್ಲಿ ಇವತ್ತು ಯಾಕ ಸುಸ್ತಾಗ್ಬಿಟ್ಟದ ನೈಂಟಿ ನೈಂಟಿ ಅನ್ಕೋತ ನಾಯಿ ಕೊನೆ ಆಗ್ಬಿಟ್ಟಿರ್ತೀವಿ. ಎತ್ತು ಬರದ್ರ ನಿಮ್ಮ ಮೊಸರಿಂದ ಆಗ್ಬಿಡ್ತ ಚಾಲನೆ ಪೈಟ. ಈಗ ನೆನಪಾಯ್ತ ನಮ್ಮ ಮನೆ ನಿನಗ? ಅಯ್ಯ ಎಂತಿಂತ ದುರ್ಗೋ ನೀರು ಕುಡಿತ ನಿನಗೆ ಏನೋ ಆಗೋಲ್ಲೇ, ನಿಮ್ಮ ನನಗೂ ದುರ್ಗೋ ನುಂಗ್ಲತಿ ಬಾ ಊಟ ಕೊಡ್ಬಾ, ಅಲ್ಲೇ ಐತೆ ನೋಡು ಅಲ್ಲೇ ಐತೆ ದಿಲೇ ನಿಂತ ಮಾತಾಡ್ತಿ. ನಿಮ್ಮ ಒಡ್ಡ ಗಟ್ಟಿಗೆ ತಗೊಳ್ಳೋಣ ಬಾರ್ಬೂರ್ ಬಾರ್ಬೂರ್ ಬಂದಿದ್ದ ತಲೆ ಮೇಲೆ ತಾಟಿ ಕಿಸಿದ್ನೆ ಮೂನ್ಯಾಗ ಪಲ್ಯ ಹಾಕಿದ್ನೆ ಎಲ್ಲಿ ಹಸಿ ಮೆಣಸಿಗೆ ನೀವು ಮಾಡಿದ್ರೆ ಎಲ್ರಿ ಬಾಳ್ವೆ ಹಾಕೋ ನಿಮ್ಮ ಹೆಂಗಿರ್ಬೇಕು ಹೆಂಡತಿ ಅಂದ್ರ ಗಂಡ ಆತನ ಲೆಕ್ಕಕ್ಕೆ ಬರ್ತಾನೆ, ಹೆಂಡತಿ ಹೊಲ್ಸ್ಕೊತೀನಿ ನಾ ಗಂಡ ಅಲ್ಲಿ ಲೆಕ್ಕಕ್ಕೆ. ಐ ಬತ್ತಲೆ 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 ಛೀ ಕಳ್ಳ ಹಾಲು ಕುಡಿತೇನ ರಾಜ ಕುಡ್ದ ಊಟ ಮಾಡ್ತೇವೆ, ಊಟ ಮಾಡಿದ್ಮೇಲೆ ಮತ್ತೆ ಕುಡ್ದು ದಿವಸ ಇಪ್ಪತ್ತು ರಾಜ ಕವಿನ್ರಿ ಕೊಟ್ಟು ಬರಲ್ಲ ಕೊಡ್ತಾರಲ್ಲ ರಾಜಾನು ಕುರ್ ಸೌಂಡ ಕುರ್ ಕಿವ್ಯಾಗ ಬಿದ್ದಿದ್ದೆ ಮೂರು ತಿಂಗಳು ಕೌದಿ ಹಚ್ಕೊಂಡು ಮಕ್ಕೊಂಡಿದ್ದು ಮೇಲೆ ಎದ್ದಿರ್ಬಾರ್ದು.
Thank you sir, thank you, ಧನ್ಯವಾದ.